ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ದದ್ದಾಪುರ ಗ್ರಾಮದಿಂದ 11 ಹನುಮಾನ ದೇವರ ದರ್ಶನ ಮಾಡಲು ಪಾದಯಾತ್ರೆ. ಬೀದರ್ ತಾಲೂಕಿನ ದದ್ದಾಪುರ ಗ್ರಾಮ 11 ಹನುಮಾನ ದೇವರ ದರ್ಶನ ಮಾಡಲು ಪಾದಯಾತ್ರೆಯನ್ನು ಪ್ರಾರಂಭಿಸಿದಂತ ಮಲಹಾರಿರಾವ್ ಮಾತನಾಡಿ ತಿಳಿಸಿದರು. ಇನ್ನು ದೇವರ ದರ್ಶನ ಪಡೆಯಲು ನಾವು ಈ ಪಾದಯಾತ್ರೆ ಪ್ರಾರಂಭಿಸಿದೆವು ಎಂದು ಹೇಳಿದ ಅವರು, ಇಂದಿನ ದಿನ ನಮಗಿರುವಂತಹ ಆಸೆಗಳು ದೇವರ ದರ್ಶನ ಪಡೆದ ಪಾವನ ಆಗಬೇಕು. ಇಂತಹ ಸಮಯಗಳು ಹೋಗಿದ ಬಳಿಕ ಮತ್ತೆ ಹಿಂತಿರುಗಿ ಸಿಗುವುದಿಲ್ಲ. ನಮ್ಮ ಕೈಕಾಲಲ್ಲಿ ಭಗವಂತ ನೀಡಿದಂತಹ ಶಕ್ತಿ ಇರುವವರೆಗೆ ಅವರ ದರ್ಶನ ಪಡೆಯಬೇಕೆಂದು ಹೇಳಿದರು. ಹಾಗೂ ನಾವು ಒಬ್ಬರೇ ಅಲ್ಲದೆ ಗ್ರಾಮದ ಬಂಧು ಮಿತ್ರರು ಸೇರಿ ದರ್ಶನಕ್ಕೆ ತೆರಳಲು ನಿರ್ಣಯ ಮಾಡಿದೆವು. ಆತನ ಸನ್ನಿಧಾನಕ್ಕೆ ಬರಲು ಬರಮಾಡಿಕೊಡ್ಬೇಕೆಂದು ಭಗವಂತನಲ್ಲಿ ಬೇಡ್ಕೊಳ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಭಾಗಿಯಾಗಿ ಪಾದಯಾತ್ರೆ ಮಾಡ್ತಿರುವಂತಹ ಲಕ್ಷ್ಮಣರಾವ್ ಬಿರಾದರ್, ಶೇಷರಾವ್ ಬಿರಾದರ್, ದೇವಿದಾಸ್ ಪಾಟೀಲ್, ಸಂಜುಕುಮಾರ್ ಪಾಟೀಲ್, ದಿಗಂಬರ್ ಗಣಪತರಾವ್, ದತ್ತಾತ್ರೇಯರಾವ್, ವೆಂಕಟರಾವ್, ಶರಣಪ್ಪ ಮೇತ್ರೆ, ದತ್ತಾತ್ರೇಯ ಬಿರಾದರ್, ವಿಜಯಕುಮಾರ್ ಶಿವಪೂಜೆ, ಪಾರ್ವತಿಬಾಯಿ, ಜನಕಬಾಯಿ, ಪದ್ಮಾವತಿ ಹೀಗೆ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಇದು ದಿಂಡಿ ಅದ್ರ ಸವಲತ್ತು ಇಲ್ತ್ರಿ ಇದು.
ರೈತರ ಪರವಾಗಿ ಈ ಸುಮಾರು ಒಂದು ತಿಂಗಳಾಯ್ತು ಮಳೆ ಇಲ್ಲ. ಬಿತ್ತಿನಂಥ ಬೆಳೆ ಎಲ್ಲ ಗೊಬ್ಬರ ಎಲ್ಲ ಹಾಕಿದೆವು, ಎಲ್ಲ ವೇಸ್ಟ್ ಆಗ್ತಾ ನಡೆದಿದೆ. ಅದು ಇದ್ದಷ್ಟು ಬೆಳೆ ಎಲ್ಲ ಇದು ಆಗ್ತಾ ನಡೆದ. ಅದ್ರ ಸಲಕ್ಕೆ ನಾವು ಮಳೆ ಬರಬೇಕಂತ ಮೇಘರಾಯಗೆ ನಾವು ವಿನಂತಿ ಮಾಡ್ಕೋತಾ ಎಲ್ಲ 11 ಊರಿಗೆ ಏನದ ಹನುಮನ್ ದೇವ್ರ ಗುಡಿಗಳಿಗೆ ಏನದ ಭೇಟಿ ಮಾಡಿ ಪ್ರಾರ್ಥನೆ ಮಾಡಬೇಕಂತ ನಾವೆಲ್ಲ ಎಲ್ಲ ಸಾಮೂಹಿಕ ಆಗಿ ಊರ್ದವರೆಲ್ಲ ಹೊರಟಿದ್ದೆವು.
ನಿಮ್ದು ಏನಾರು ಮಾತಾಡೋದು ಅವಕಾಶ.
ಈಗ ನಮ್ಮ ಮಾತಾಡೋನು ಆಡೋದು ರೈತರಿಗೆ ಆಡೋದ ಮಳೆ ಮೇಲೆ ವಿಶ್ವಾಸ ನೀರಾವರಿ. ಈ ರೈತರು ಸಹ ಮಳೆನೇ ಇಲ್ಲ ತಿಂಗಳು ಬೈಲದು. ಈಗ ದೇವ್ರಿಗೆ ಬಡ್ಕೊಂಬದ, ಈ ಲೀಡ್ರ್ ಫೀಡ್ರೆ ಬಡ್ಕೊಂಬದ ಏನಿಲ್ಲ. ಈಗ ದೇವ್ರಿಗೆ ಬಡ್ಕೊಂಬ ಸಲಕ ಪಾಯಿ ಹತ್ರ ತಕ್ಕೋತು ಅಕ್ರ ಹನುಮಂದವ್ರಿಗೆ ದರ್ಶನ ಮಾಡಿ ದೇವ್ರಿಗೆ ಪ್ರಸಾದ ಆಗಲಿ, ಮಳೆ ಮೇಘರಾಜ ಬೀಳಲಿ ಅಂತ ನಾವು ನಡೆದಿದ್ದೇವೆ. ಇದು ಅದ.
ಮಹಾರಾಜ್ ಕಿ ಜೈ.